ಹಿಂದೆ ಬರೀ ತಿರು ಕ್ಲಿ ಮಾಡಿ ಅಂತ ಹೇಳಿದ್ದಾರೆ ಅವರೆಲ್ಲ ಪರಿಶೀಲನೆ ಮಾಡಿದ್ದಾರೆ ಸ್ಕ್ಯಾನ್ ಮಾಡಿದ್ದಾರೆ ಆತಂಕ ಪಡೋವಂಥದ್ದು ಏನೂ ಇಲ್ಲ ಒಂದೆರಡು ದಿನ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ ಅಷ್ಟೇ ಏನು ಮೇಜರ್ ಫ್ಯಾಕ್ಚರ್ಸ್ ಏನೂ ಆಗಿಲ್ಲ ಕತ್ತಲ್ಲಿ ಸ್ವಲ್ಪ ನಾನು ಮಾತಾಡಿದೆ ಪ್ರಸಾದ್ ಪ್ರಕಾರ ಭಾಳ ನೋವು ಅನ್ನೋದು ಮಾತಾ ಇದ್ದಾರೆ ಹಿಕ್ಕಿದೆಲ್ಲ ಎರಡು ದಿನ ಅಷ್ಟಕ್ಕೆ ಸುಲಭದಲ್ಲಿ ಅಂತ ಹೇಳಿದ್ದಾರೆ ದೇವಿ ಎಲ್ಲ ಮನೆ ಕಾಪಾಡಿದ್ದಾಳೆ ನಾವು ಗಾಡಿ ನೋಡಿದ್ರೆ ಪಾಪ ಒಂದು ಹುಡುಗ ಆಕ್ಸಿಡೆಂಟಲ್ಲಿ ಸತ್ತಿದ್ದ ಪಾಪ ಅವ್ರ ಕುಟುಂಬಕ್ಕೆ ನಾನು ಭೇಟಿ ಮಾಡೋಂಥ ಕೆಲಸ ನಮ್ಮ ಮಂತ್ರಿಗಳಿಗೆಲ್ಲ ಕಳ್ಸ್ಕೊಡ್ತೀನಿ ನಾನು ಎಲ್ಲ ಮುಗಿಸ್ಕೊಂಡು ಯಾವತ್ತೂ ಒಂದಿನ ಹೋಗ್ತೀನಿ ಸೊ ಅದನ್ನು ಸಾವು ನಾವೆಲ್ಲ ಆ ನೋವಿನಲ್ಲಿ ನಾವೆಲ್ಲ ಡ್ರೈವರ್ ಡ್ರೈವರ್ತ್ರನೂ ಮಾತಾಡಿದೆ ಡ್ರೈವರ್ಗೂ ಎದೆ ನೋವು ಇಷ್ಟು ಅಂತ ಕೇಳಿದೆ ಏನು ರೀಸನ್ ದೇವಸ್ಥಾನಕ್ಕೆ ಹೋಗಿದ್ರು ದೇವಸ್ಥಾನಕ್ಕೆ ಹೋಗಿದ್ರು ಮಧ್ಯದಲ್ಲಿ ಗಾಡಿ ಅಡ್ಡ ಬಂದ್ಬಿಟ್ಟ ಅಂತ ಓಡಿಸ್ತಾ ಇದ್ದರು ಡ್ರೈವರ್ ಹೇಳಿದ್ರು ಆಗಿದೆ ಒಬ್ಬ ಸತ್ತೋನು ಭಾಳ ಯಂಗ್ಸ್ಟರ್ ಯಂಗ್ಸ್ಟರ್ಸ್ ಯುವಕ ಆಗಬಾರ್ದಾಗಿತ್ತು ರಾಜೇಂದ್ರ ಪ್ರಸಾದ್ ಆರೋಗ್ಯಕರವಾಗಿದ್ದಾರೆ ಇನ್ನು ಒಂದೆರಡು ದಿನ ಟೈಮ್ ಬೇಕು ಅಂತ ಪರಿಹಾರ ಏನಾದರೂ ನಾನು ಹೇಳ್ತೀನಿ ಮಾಡ್ತೀವಿ ಟ್ರೀಟ್ಮೆಂಟ್ ಇಲ್ಲ ಅವರು ಅವ್ರಿಗೆ ಹಾಸ್ಪಿಟಲ್ ನಾನು ಅವ್ರಿಗೆ ಹೇಳಿದ್ದೀನಿ ಅವರು ಡಾಕ್ಟ್ರು ಅವ್ರ ಮೊದಲೇನು ಗೊತ್ತಿತ್ತಂತೆ ರಾಜೇಂದ್ರ ಪ್ರಸಾದ್ ಟ್ರೀಟ್ ಮಾಡಿದ್ದಂತೆ ಸೊ ಅವರು ಅವರ ಕಂಟ್ರೋಲ್ ಎಲ್ಲ ಇಟ್ಕೊಡಿ ಅಂತ ಹೇಳಿ ನಾಳೆ ಬರ್ತೀನಿ